Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ತೊಂಡೆಕಾಯಲ್ಲಿ ಗ್ರೇವಿ ಮತ್ತು ಪಲ್ಯ, ಉಡಿ ಪಲ್ಯ ಎರಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕಾಲು ಕೆ ಜಿಯಷ್ಟು ತೊಂಡೆಕಾಯಿನ ಹತ್ರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಮೆಂತ್ಯ ಮತ್ತು ಸಾಸಿವೆ, ಒಂದು ಸ್ಪೂನಷ್ಟು ಅರಿಶಿನ ಪುಡಿ, ಬೆಲ್ಲ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಹುಣಸೆಹಣ್ಣು ಮತ್ತು ಕಾ ತೆಂಗಿನಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಒಂದೆರಡು, ಮತ್ತು ಕಟ್ ಮಾಡ್ಕೊಂಡ್ರಂಥ ತೊಂಡೆಕಾಯಿನ ಒಂದು ವಿಷಲ್ ಹಾಕ್ಸ್ಕೊಂಬಿಡೋಣ ಪಲ್ಯ ಮಾಡೋದಕ್ಕೆ. ಅದಕ್ಕೆ ಇದು ನೋಡಿ, thondekai ಏನೇ ಐಟಮ್ ಮಾಡಿದ್ರು ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು ಹಾಕಿ ತುಂಬಾ ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದೆರಡು ಸ್ಪೂನ್, ಒಂದು ಒಂದು ಐದಾರು ಸ್ಪೂನಷ್ಟು ಹುಣಸೆ ರಸನ ಹಾಕಿ, ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ತೊಂಡೆಕಾಯಿನ ಬೇಯಿಸ್ಕೊಂಬಿಡೋಣ. ಒಂದು ವಿಷಲ್ ಹಾಕ್ಸಿ ಸಾಕು. ಇಲ್ಲಾಂದರೆ ನೀವು ಹಂಗೆ ನೀರಲ್ಲೂ ಬೇಯಿಸ್ಕೋಬೋದು ಬೇಕಿದ್ದರೆ. ಇಲ್ಲಾಂದರೆ ತುಂಬ ಬೇಗ ಆಗಬೇಕು ಅಂದರೆ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು. ನಂತರ ಮಸಾಲೆಗೆ ಕಾ ತೆಂಗಿನಕಾಯಿ ಹಾಕಿ ಮಿಕ್ಸಿ ಜಾರ್ಗೆ, ಮತ್ತು ಒಂದು ಸ್ಪೂನಷ್ಟು ಮೆಂತ್ಯ, ಸಾಸಿವೆ, ಜೀರಿಗೆ ಒಂದು ಸ್ಪೂನು, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ. ನಿಮ್ಗೆ ಖಾರ ಬೇಕು ಅಂದರೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಎಕ್ಸ್ಟ್ರಾ ಹಾಕೋಬೋದು ಬೇಕಿದ್ರೆ. ಸ್ವಲ್ಪ ಬೆಲ್ಲ, ನಾನು ಹೇಳಿಲ್ಲ, ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಹುಣಸೆ ರಸ ಬಿದ್ರೇ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಬೆಂಡೆಕಾಯಿ ಮಾಡಿ, thondekai ಮಾಡಿ, ಹುಣಸೆ ರಸ ಸ್ವಲ್ಪ ಬೆಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ. ನಂತರ ತೊಳ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪನ್ನು ಹಾಕಿ ಈ ಥರ ರುಬ್ಕೊಂಬಿಡಿ ನುಣ್ಣಗೆ. ಮತ್ತು ಈಗ ಫ್ರೈ ಮಾಡೋದಕ್ಕೆ ಒಂದು ಪ್ಯಾನ್ ಇಡೋಣ. thondekai ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. thondekai ನೀವು ಸಾಂಬಾರು ಮಾಡಿದ್ರೂ ತುಂಬ ಟೇಸ್ಟಾಗಿರುತ್ತೆ, ಈ ಥರ ಗ್ರೇವಿ ಮಾಡಿದ್ರೂ ತುಂಬ ಟೇಸ್ಟಾಗಿರುತ್ತೆ. ಬೇಳೆ ಜೊತೆ ಹಾಕಿ ಸಾಂಬಾರು ಮಾಡಿ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ thondekai ಎಲ್ಲದಕ್ಕೂ ಒಳ್ಳೆಯದಾದ್ರಿಂದ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಂಡಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಂಗೆ ಹಾಕೋಣ ಒಗ್ಗರಣೆಗೆ, ಎಣ್ಣೆ ಮತ್ತು ಇಂಗು, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ರೆ ಸಾಕು ಒಗ್ಗರಣೆಗೆ. ಇನ್ನೇನು ಈರುಳ್ಳಿ ಬೇಕಿಲ್ಲ, ಟೊಮೊಟೊ ಬೇಕಿಲ್ಲ, ಒಣಮೆಣ್ಸಿನ್ಕಾಯಿ ಬೇಕಿಲ್ಲ, ಕರಿಬೇವು ಸೊಪ್ಪು ಬೇಕಿಲ್ಲ. ಎಲ್ಲನೂ ರುಬ್ಬೋದಕ್ಕೆ ಹಾಕಿರ್ತೀವಲ್ಲ, ಆದ್ದರಿಂದ ಮಕ್ಕಳು ಎಲ್ಲ ಎತ್ತಾಕಿ ಎತ್ತಾಕಿ ಬಿಡ್ತಾರೆ, ತಿನ್ನಲ್ಲ. ಆದ್ದರಿಂದ ನಾವು ರುಬ್ಬೋದಕ್ಕೆ ಹಾಕ್ಬಿಡ್ತೀವಿ ಎಲ್ಲದನ್ನು. ಈಗ ಅದಕ್ಕಾದ ನಂತರ ಸಾಸಿವೆ ಸಿಡಿದ ನಂತರ ಹಾಕಿರೋ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ಸಾಕು. ನಂತರ ನೋಡಿ, ಬೇಯಿಸಿಟ್ಕೊಂಡ್ರಂಥ ತೊಂಡೆಕಾಯಿನ ಹಾಕೊಂಬಿಡಿ. ನೀವು ಬೇಕಾದ್ರೆ ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ರು ಸರಿಯೇ, ಇಲ್ಲಾಂದರೆ ಈ ಥರ ಮಸಾಲೆಗೆ ಉಪ್ಪು ಹಾಕೊಂಡ್ರು ಸರಿಯೇ. ನೋಡಿ, ಚೆನ್ನಾಗಿ ಮಸಾಲೆ ಹಿಡಿಯೋ ತನಕ ಚೆನ್ನಾಗಿ ಕೈಯಾಡಿ ಈ ಥರ.
ಸ್ವಲ್ಪ ಅಂದರೆ ಒಂದು ತಡ ಹತ್ತಬಾರ್ದು ಅಂತೇಳಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಫ್ರೈ ಮಾಡ್ತಾನೇ ಇರಿ ಹಿಂಗೆ. ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ಹುಡಿ ಪಲ್ಯ ರೆಡಿ ಆಗುತ್ತೆ. ನಿಮಗೆ ಎಷ್ಟು ರುಚಿ ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕಿ, ಮತ್ತು ಸ್ವಲ್ಪ ಉಪ್ಪೆಲ್ಲ ಅದಕ್ಕೂ ಹಿಡಿಬೇಕಲ್ಲ, ಅದು ಸ್ವಲ್ಪ ಕೈ ಆಡಿ. ಅಂದರೆ ಇದು ಟೂ ಇನ್ ಒನ್ನು. ಈಗ ಗ್ರೇವಿ ಆಯಿತು. ಇದನ್ನು ಬೇಕಾದರೆ ನೀವು ಗ್ರೇವಿ ಇಷ್ಟಪಡೋರು ಅಥವಾ ಈ ಥರ ಈ ಥರ ಹುಡಿ ಪಲ್ಯ ಇಷ್ಟಪಡೋರು ಈ ಥರ ಒಂದು ಬೌಲ್ಗೆ ಎತ್ತಿಟ್ಕೋಬೋದು. ಇಲ್ಲಾಂದರೆ ನಾನು ಗ್ರೇವಿ ತಿಂತೀನಿ ಅಂದರೆ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಕುದಿಸಿದ್ರೆ ಇದೇ ಗ್ರೇವಿ ಆಗುತ್ತೆ. ನೋಡಿ, ಇದು ತೊಂಡೆಕಾಯಿ ಹುಡಿ ಪಲ್ಯ ರೆಡಿ ಆಯಿತು. ನೀವು ಬೇಕಾದರೆ ಈ ಥರನೂ ತಿನ್ಬೋದು. ಇದನ್ನು ಚಪಾತಿ, ರೊಟ್ಟಿ ಎಲ್ಲ ಅದಕ್ಕೂ ಹಾಕೊಂಡು ತಿನ್ಬೋದು. ನಂತರ ಇದು ನೋಡಿ, ಜಾರು ಮಿಕ್ಕಿದಂಥ ಮಸಾಲೆನ ಹಾಕಿ ನೀರು ಹಾಕಿ ಕುದಿಸ್ಬಿಟ್ರೆ ಗ್ರೇವಿ, ತೊಂಡೆಕಾಯಿ ಗ್ರೇವಿನೂ ರೆಡಿ ಆಗುತ್ತೆ. ಇದೂ ಅಷ್ಟೇ ಅನ್ನಕ್ಕೆಲ್ಲ ಹಾಕೊಂಡು ತಿನ್ನೋಂತೂ ಚೆನ್ನಾಗಿರುತ್ತೆ. ಖಾರನೂ ಮೈಲ್ಡಾಗಿರುತ್ತೆ, ತುಂಬ ಖಾರ ಅನಿಸಲ್ಲ. ಮಕ್ಕಳು ಎಲ್ಲ ಹಾಗೇ ತಿನ್ಬೋದು. ನೋಡಿ, ಕುದಿಸಿ ಚೆನ್ನಾಗಿ ಗ್ರೇವಿ ರೆಡಿ ಆಯಿತು. ನೋಡಿ, ತೊಂಡೆಕಾಯಲ್ಲೇ ಗ್ರೇವಿನೂ ಮಾಡ್ಕೋಬೋದು, ನೀವು ಹುಡಿ ಪಲ್ಯನೂ ಮಾಡ್ಕೋಬೋದು ಅಟ್ ಎ ಟೈಮ್. ಹುಡಿ ಪಲ್ಯ ಇಷ್ಟ ಇಲ್ಲ ಅಂದರೆ ಗ್ರೇವಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದು ಇದು ಮಾಡ್ಕೊಳ್ಳಿ. ಒಂದು ಕಾಲು ಕೆ ಜಿ ತೊಂಡೆಕಾಯಿ ತಗೊಂಡ್ರೆ ಇಷ್ಟು ಎರಡೂ ಥರನೂ ಮಾಡ್ಕೋಬೋದು. ನೋಡಿ, ಗ್ರೇವಿನೂ ರೆಡಿ ಆಯಿತು. ತೊಂಡೆಕಾಯಿ ಹುಡಿ ಪಲ್ಯ ಮತ್ತು ಗ್ರೇವಿ ಎರಡೂ ರೆಡಿ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆ ಥರ ಮಾಡ್ಕೊಂಡು ತಿನ್ನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye.